ಕರ್ನಾಟಕದಲ್ಲಿ ಕಮಲ್ ಹಾಸನ್ ಚಿತ್ರ ಬ್ಯಾನ್. ಕ್ಷಮೆ ಕೇಳದಿದ್ರೆ ಕಮಲ್ ಸಿನಿಮಾ ರಿಲೀಸ್ ಆಗಲ್ಲ. ಕನ್ನಡ ಫಿಲಂ ಚೇಂಬರ್ನಿಂದ ಮಹತ್ವದ ತೀರ್ಮಾನ. ರಾಜ್ಯದಲ್ಲಿ ಕಮಲ್ ವಿರುದ್ಧ ಪ್ರತಿಭಟನೆ ಹೆಚ್ಚಾಗಿದೆ. ರಾಜ್ಯದಲ್ಲಿ ಥಗ್ ಲೈಫ್ ಸಿನಿಮಾ ಬ್ಯಾನ್ಗೆ ಈಗ ಫಿಲಂ ಚೇಂಬರ್ ನಿರ್ಧಾರ ಮಾಡಿದೆ. ಪ್ರದರ್ಶಕರು ವಿತರಕರ ಸಭೆಯ ನಂತರ ಫಿಲಂ ಚೇಂಬರ್ ತೆಗೆದುಕೊಂಡಂತ ನಿರ್ಧಾರ ಇದು. ರಾಜ್ಯದಾದ್ಯಂತ ಹೋರಾಟ ನಡೀತು ಕಮಲ್ ಹಾಸನ್ ಹೇಳಿಕೆಯ ವಿರುದ್ಧ. ಕ್ಷಮೆ ಕೇಳಲಿಲ್ಲ ಅಂದ್ರೆ ರಾಜ್ಯದಲ್ಲಿ ಕಮಲ್ ಹಾಸನ್ ಅಭಿನಯದ ಚಿತ್ರ ರಿಲೀಸ್ಗೆ ಅವಕಾಶ ಇಲ್ಲ ಅಂತ ಫಿಲಂ ಚೇಂಬರ್ ನಿರ್ಧಾರ ತೆಗೆದುಕೊಂಡಿದೆ. ಅಲ್ಲಿಗೆ ಕರ್ನಾಟಕದಲ್ಲಿ ಕಮಲ್ ಹಾಸನ್ ಚಿತ್ರ ban. Thug Life cinema release ಆಗೋದಿದೆ. ಪ್ರದರ್ಶಕರು ವಿತರಕರ ಜೊತೆಗಿನ ಸಭೆಯ ನಂತರ ಫಿಲಂ ಚೇಂಬರ್ನಿಂದ ಮಹತ್ವದ ತೀರ್ಮಾನ.
ಕಮಲ್ ಹಾಸನ್ ಅವರು ನೇರವಾಗಿ ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಒಳಗೆ ಅವರು ಏನಾದರೂ ಕ್ಷಮಾಪಣೆ ಕೇಳದೆ ಹೋದರು, ಕೇಳಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಹಂಚಿಕೆದಾರರನ್ನು ಇಲ್ಲಿಗೆ ಕರೆಸ್ತೀವಿ. ದಯವಿಟ್ಟು ನೀವು ಇಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಅನೇಕ ಸಾಹಿತಿಗಳು ಕೂಡ ಇದನ್ನು ಖಂಡಿಸಿದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ನಮಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದನ್ನು ಕನ್ನಡ ಕಾಯೋದಕ್ಕೆ ಅದನ್ನು ಇಟ್ಟಿರೋದು. ಅವರೇ ಒಂದು ಹೇಳಿಕೆ ಕೊಟ್ಟು ಇದು ಉದ್ದಟತನದ ಮಾತಾಡಿ ಮಾತಾಡಿದ್ದಾರೆ ಅಂತ ಹೇಳಿದ ಮೇಲೆ ನಾವೆಲ್ಲರೂ ಕೂಡ ಜವಾಬ್ದಾರಿಯಲ್ಲಿ ನಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ನು ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದರೆ ಆ ಚಿತ್ರ ಬಿಡುಗಡೆ ಆಗೋದಿಲ್ಲ. ನಾವು ಕನ್ನಡ ಪರ ಸಂಘಟನೆಗಳು ಜೊತೆ ನಾವಿರ್ತೀವಿ. ಕಮಲ್ ಹಾಸನ್ ಅವರು ನೇರವಾಗಿ ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಒಳಗೆ ಅವರು ಏನಾದರೂ ಕ್ಷಮಾಪಣೆ ಕೇಳದೆ ಹೋದರು, ಕೇಳಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಹಂಚಿಕೆದಾರರನ್ನು ಇಲ್ಲಿಗೆ ಕರೆಸ್ತೀವಿ. ದಯವಿಟ್ಟು ನೀವು ಇಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಅನೇಕ ಸಾಹಿತಿಗಳು ಕೂಡ ಇದನ್ನು ಖಂಡಿಸಿದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ನಮಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದನ್ನು ಕನ್ನಡ ಕಾಯೋದಕ್ಕೆ ಅದನ್ನು ಇಟ್ಟಿರೋದು. ಅವರೇ ಒಂದು ಹೇಳಿಕೆ ಕೊಟ್ಟು ಇದು ಉದ್ದಟತನದ ಮಾತಾಡಿ ಮಾತಾಡಿದ್ದಾರೆ ಅಂತ ಹೇಳಿದ ಮೇಲೆ ನಾವೆಲ್ಲರೂ ಕೂಡ ಜವಾಬ್ದಾರಿಯಲ್ಲಿ ನಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ನು ಬಹಿರಂಗವಾಗಿ
ಕಮಲ್ ಹಾಸನ್ ಸಿನಿಮಾ ಬ್ಯಾನ್ಗೆ ಸರ್ಕಾರ ಕೂಡ ಸೂಚನೆ ಕೊಟ್ಟಿತ್ತು. ಫಿಲಂ ಚೇಂಬರ್ಗೆ ಪತ್ರ ಬರೆದಿದ್ರು ತಂಗಡಗಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿ ಫಿಲಂ ಚೇಂಬರಿಗೆ ಪತ್ರ ಬರೆದಿದ್ರು. ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳದೇ ಇದ್ರೆ ಕಮಲ್ ಸಿನಿಮಾಗೆ ನಿರ್ಬಂಧ ವಿಧಿಸಿ ಅಂತ ಫಿಲಂ ಚೇಂಬರ್ಗೆ ಪತ್ರ ಬರೆದು ಬ್ಯಾನ್ಗೆ ಸೂಚನೆ ಕೊಟ್ಟಿದ್ರು.
ಕ್ಷಮೆ ಕೇಳದಿದ್ರೆ ಸಿನಿಮಾ ಬ್ಯಾನ್ ಅಂತ ಈಗ ಫಿಲಂ ಚೇಂಬರ್ ಹೇಳಿದೆ. ಸರ್ಕಾರದ ಸೂಚನೆ ಬೆನ್ನಲ್ಲೇ ಫಿಲಂ ಚೇಂಬರ್ ನಿರ್ಧಾರ ತೆಗೆದುಕೊಂಡಿದೆ. ಶಿವರಾಜ್ ತಂಗಡಗಿ ಫಿಲಂ ಚೇಂಬರ್ಗೆ ಪತ್ರ ಬರೆದಿದ್ರು. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಫಿಲಂ ಚೇಂಬರ್ಗೆ ಸಚಿವರು ಬರೆದಿದ್ದ ಪತ್ರ. ಕಮಲ್ ಹಾಸನ್ ಅಭಿನಯದ ಥಗ್ ಲೈಫ್ ಸಿನಿಮಾ ಏನೇನ್ ರಿಲೀಸ್ ಆಗೋದಿದೆ. ಕರ್ನಾಟಕದಲ್ಲಿ ಕಮಲ್ ಹಾಸನ್ ಅಭಿಮಾನಿ ಬಳಗ ಇದೆ. ಒಬ್ಬ ನಟನಾಗಿ ಕಮಲ್ ಹಾಸನ್ ಅನ್ನ ಇಲ್ಲಿನ ಪ್ರೇಕ್ಷಕರು ಕೂಡ ಒಪ್ಕೊಂಡಿದ್ರು. ಆದ್ರೆ ಅದನ್ನ ಕಮಲ್ ಹಾಸನ್ ಉಳಿಸ್ಕೊಂಡಿಲ್ಲ. ಈಗ ಥಗ್ ಲೈಫ್ ಸಿನಿಮಾ ಬ್ಯಾನ್. ಈಗ ಎಲ್ಲಿ ತನಕ ಕಮಲ್ ಹಾಸನ್ ಕ್ಷಮೆ ಕೇಳೋದಿಲ್ವೋ ಅಲ್ಲಿ ತನಕ ಅವರ ಸಿನಿಮಾಗೆ ರಾಜ್ಯದಲ್ಲಿ ನೋ ಎಂಟ್ರಿ. ಕಮಲ್ ಹಾಸನ್ ಚಿತ್ರ ಬ್ಯಾನ್ಗೆ ನಿರ್ಧಾರ. ಥಗ್ ಲೈಫ್ ಚಿತ್ರದ ವಿತರಕ ವೆಂಕಟೇಶ್ ಹೇಳಿಕೆ ಕೊಟ್ಟಿದ್ದಾರೆ. ಸಭೆ ನಿರ್ಧಾರವನ್ನ ಕಮಲ್ ಹಾಸನ್ಗೆ ತಿಳಿಸ್ತೀನಿ. ಕಮಲ್ ಹಾಸನ್ ಹೇಳಿಕೆ ನಾನು ಖಂಡಿಸ್ತೀನಿ. ಕನ್ನಡ ಬಿಸ್ನೆಸ್ ಎರಡೂ ನನಗೆ ಇಂಪಾರ್ಟೆಂಟ್. ಚಿತ್ರದ ಪ್ರೊಡಕ್ಷನ್ ಟೀಮ್ ಜೊತೆ ಮಾತಾಡ್ತೀವಿ. ಸಿನಿಮಾ ರಿಲೀಸ್ ಬಗ್ಗೆ ಥಿಯೇಟರ್ ಫೈನಲ್ ಆಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಈ ಚಿತ್ರದ ವಿತರಕರಾದ ವೆಂಕಟೇಶ್.
ಅಲ್ಲಿ ಏನೇನು ಮೀಟಿಂಗ್ ಆಗಿದೆ, ಏನೇನು ಡಿಸ್ಕಷನ್ ಆಗಿದೆ, ನಾನು ಅವ್ರಿಗೆ ಅಪ್ಡೇಟ್ ಮಾಡಿಬಿಟ್ಟು ಏನು ಅನ್ನೋದು ಆದಷ್ಟು ಬೇಗ ಅದನ್ನು ಒಂದು ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್. ಅದನ್ನು ಅವ್ರು ಹೇಳ್ದಂಗೆ ನಾನು ಅವ್ರಿಗೆ ಎಲ್ಲ ಅಪ್ಡೇಟ್ ಮಾಡಿಬಿಟ್ಟು ಅದನ್ನು ಮ್ಯಾಟ್ರನ್ನ ಆದಷ್ಟು ಬೇಗ ಸಾರ್ಟ್ ಔಟ್ ಮಾಡ್ತದೆ ಅದನ್ನು.
ಸೊ ಇವತ್ತಿನ ಮೀಟಿಂಗಲ್ಲಿ ವಾಣಿಜ್ಯ ಮಂಡಳಿಯಿಂದ ನಿಮ್ಗೆ ಏನು ಹೇಳಿದ್ದಾರೆ ಅನ್ನುವಂಥದ್ದು, ಏನು ಹೇಳಿದ್ದಾರೆ?
ಅದೇ ಮೇಡಮ್, ಈಗೆಲ್ಲ ನಡೀತಾ ಇರೋ ಇಶ್ಯೂನ ಅವ್ರಿಗೆ ಸ ಇದನ್ನು ಕನ್ವೆ ಮಾಡಿ ಏನು ಅನ್ನೋದನ್ನ ಇದನ್ನು ಮಾಡಬೇಕು.
ಮತ್ತೆ ಸಂಪರ್ಕಕ್ಕೆ ಸಿಕ್ಕಿಲ್ಲ ಅಂತಾರಲ್ಲ ಸರ್, ನೀವೇ ಈ ವಿಷಯನ.
ಇಲ್ಲ ಮೇಡಮ್, ಅವರು ಈಗ ಬೇರೆ ಇವೆಂಟ್ಸು ಅದರಲ್ಲಿ ಬ್ಯುಸಿ ಇದ್ದಾರೆ. ಸೊ ಕಮ್ಯುನಿಕೇಟ್ ಮಾಡಿಕೊಂಡು ಅದನ್ನು ಅಷ್ಟು ಎಷ್ಟು ಬೇಗ ಆಗುತ್ತೆ ಅದನ್ನು ಸಾರ್ಟ್ ಔಟ್ ಮಾಡ್ತೀವಿ ಅದನ್ನು.
ಕಮಲ್ ಹಾಸನ್ ಅವರ ಸ್ಟೇಟ್ಮೆಂಟ್ ಬಗ್ಗೆ ನೀವೇನು ಹೇಳ್ತೀರಾ?
ನಾನು ಖಂಡಿಸ್ತೀನಿ.
ಹೇಳಿ ಸರ್, ಹೇಳಿ ಸರ್.
ದಟ್ಸ್ ಹಂಡ್ರೆಡ್ ಪರ್ಸೆಂಟ್ ನಾವು ಖಂಡಿಸ್ತೀವಿ ಮೇಡಮ್ ಅದನ್ನು.
ಏನೇನಾಗ್ತಿದೆ ಅಂತ ತಮಗೆಲ್ಲ ಗೊತ್ತಿದೆ. ಏನು ಕನ್ನಡ ರಕ್ಷಣಾ ವೇದಿಕೆಯವರು ಹಾಗೂ ಹಲವಾರು ಸಂಘ ಸಂಘಗಳ ಸದಸ್ಯರು, ಅಧ್ಯಕ್ಷರುಗಳು ಬಂದು ಇಲ್ಲಿ ನಮ್ಮ ಕಮಲ್ ಹಾಸನ್ ಹೇಳಿಕೆ ಕೊಟ್ಟಿರೋದನ್ನು ಖಂಡಿಸಿದ್ದಾರೆ. ಅವರು ಸಿನಿಮಾನ ಬ್ಯಾನ್ ಮಾಡಬೇಕು ಅನ್ನೋದು ಅವರ ಉದ್ದೇಶವಾಗಿದೆ. ನಾವು ಅದಕ್ಕೆ ಸಂಬಂಧಪಟ್ಟ ವಿತರಕರು ಹಾಗೂ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳನ್ನು ಕರೆದು ನಾವು ಇವತ್ತು ಸಭೆ ನಡೆಸಿದ್ವಿ. ಏನಾಗಿದೆ ಅಂದರೆ, ಇವತ್ತಿನ ದಿನ ಅವ್ರು ಕ್ಷಮಾಪಣೆ ಕೇಳಲೇಬೇಕಂತೇಳಿ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸ್ಪಂದಿಸಿ ಕಮಲ್ ಹಾಸನ್ ಅವ್ರನ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ವಿ, ಅವ್ರ ಸಂಪರ್ಕಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ನಾವು ಹೇಳ್ತಾ ಇದ್ವಿ, ನೀವು ಕ್ಷಮ ಕೇಳಲೇಬೇಕಂತ ಕೇಳ್ತಾ ಇದ್ವಿ. ನಮ್ಮ ವಿತರಕರು ಕರೆದಿದ್ವಿ, ಅವರು ನಮ್ಗೆ ಸ್ಪಂದಿಸಿ ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ವಿ. ಒನ್ ಆರ್ ಟೂ ಡೇಸಲ್ಲಿ ಇದನ್ನು ತಿಳಿಕೊಡಿಸ್ತೀವಿ. ಏನೇನಾಗ್ತಿದೆ ಅಂತ ತಮಗೆಲ್ಲ ಗೊತ್ತಿದೆ.
ಭಾಷೆ ವಿಚಾರಕ್ಕೆ ಬಂದಾಗ ಎಲ್ಲರೂ ಒಂದಾಗ್ತೀವಿ, ಕನ್ನಡಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಕಮಲ್ ಹೇಳಿಕೆಗೆ ಜಯಮಾಲಾ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕನ್ನಡ ಭಾಷೆಗೆ ತುಂಬಾ ಶಕ್ತಿ ಇದೆ, ಅದನ್ನ ಮೀರಿದವರು ಯಾರೂ ಇಲ್ಲ, ನಮ್ಮ ಭಾಷೆ ನಮಗೆ ದೊಡ್ಡದು ಅಂತ ನಟಿ ಜಯಮಾಲಾ ಹೇಳಿಕೆ ಕೊಟ್ಟಿದ್ದಾರೆ. ಕಮಲ್ ಹೇಳಿಕೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ನಟಿ ಜಯಮಾಲಾ.
ಭಾಷೆಯ ಬಗ್ಗೆ ಯಾವುದೇ ರೀತಿಯಾದಂಥ ವಿವಾದ ಎದ್ದಾಗ ಕನ್ನಡಿಗರೆಲ್ಲರೂ ಕೂಡ ಒಂದಾಗ್ತೀವಿ, ಒಂದಾಗಲೇಬೇಕು. ಅದು ನಮ್ಮ ಧರ್ಮ. ಇವತ್ತು ಯಾವುದೋ ಸಂದರ್ಭದಲ್ಲಿ ಕಮಲ್ ಹಾಸನ್ ಅವರು ಎಮೋಷ್ನಲ್ ಆಗಂದ್ರೋ ಅಥವಾ ತಿಳಿದಂದ್ರೋ ತಿಳಿದೆ ಅಂದ್ರೋ, ಒಂದಂತೂ ಸತ್ಯ, ತಮಿಳಿಂದ ಕನ್ನಡ ಹುಟ್ಟಿಲ್ಲ, ಅದಂತೂ ಸತ್ಯ. ಭಾಷಾ ತಜ್ಞರಿದ್ದಾರೆ ನಮ್ಮಲ್ಲಿ. ನಾನು ಭಾಷಾ ತಜ್ಞರನ್ನು ಈ ಮೂಲಕ ಕೇಳ್ಕೊಳ್ತೇನೆ, ಅವರುಗಳು ಹೊರಗೆ ಬಂದು ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟು ಕೆಲವರನ್ನು ಸರಿಯಾಗಿ ಮಾರ್ಗದರ್ಶನ ಮಾಡಬೇಕಾಗತ್ತೆ. ಇದು ಪ್ರತಿ ಸಂದರ್ಭದಲ್ಲೂ ಕೂಡ ಕನ್ನಡಕ್ಕೆ ಧಕ್ಕೆ ಬಂದಾಗ ಈ ರೀತಿಯಾದಂಥ ಹೇಳಿಕೆಗಳನ್ನು ನೀಡಿದಾಗ ಅವರಿಗೆ ನಾವು ಮಂದಟ್ಟ ಮಾಡಿಕೊಡ್ಬೇಕಾಗತ್ತೆ. ಕೂಡ ಲಘುವಾಗಿ ಕನ್ನಡ ಭಾಷೆಯ ಬಗ್ಗೆ ಯಾರ ಹೊಟ್ಟೆಯಿಂದ ಯಾರೂ ಬಂದಿಲ್ಲ, ಅಕ್ಕ ತಂಗಿಯರು ಅಂತ ಹೇಳಿದ್ದಿದ್ರೆ ನಮಗೆ ಬೇಜಾರಾಗ್ತಿರ್ಲಿಲ್ಲ. ನಾವು ಯಾರ ಹೊಟ್ಟೆಯಿಂದನೂ ಬಂದಿದ್ದಲ್ಲ, ಸ್ವತಂತ್ರವಾಗಿ ಬಂದಿರತಕ್ಕಂಥದ್ದು ಕನ್ನಡ. ಅದರಿಂದಾಗಿ ಇದು ಬಗೆಹರಿಸ್ಬೇಕಾಗತ್ತೆ. ಬಗೆಹರಿಯೋ ನಿಟ್ಟಿನಲ್ಲಿ ವಾಣಿಜ್ಯ ಮಂಡಳಿ ಭಾಳ ಒಂದು ದಿನದ ಸಮಯವನ್ನು ತಗೊ ತಗೊಂಡಿದೆ, ಜವಾಬ್ದಾರಿಯನ್ನು ಹೆಗಲ ಮೇಲೆ ಹಾಕ್ಕೊಂಡಿದೆ. ಯಾಕೆಂದರೆ ಅವರು ಬರಲೇಬೇಕಾಗತ್ತೆ, ಅವರು ಇದ್ರ ಬಗ್ಗೆ ವಿವರಣೆ ಕೊಡಲೇಬೇಕಾಗತ್ತೆ. ವಿವರಣೆ ಕೊಡಲಿಲ್ಲ ಅಂದರೆ ತಪ್ಪಾಗುತ್ತೆ. ಇದು ನಾನು ಅವರಿಗೆ ಅದನ್ನು ಅವರಿಗೆ ಬಿಡ್ತೀನಿ. ಆದರೆ ಭಾಷೆ ವಿಷಯದಲ್ಲಿ ಯಾರೂ ಉದ್ಘಟತನ ಮಾಡಿದ್ರೆ ಕನ್ನಡದ ಮನಸ್ಸುಗಳು ಸುಮ್ಮನೆ ಕೂತ್ಕೊಳ್ಳಲ್ಲ. ಸಾರಿ, ಕನ್ನಡದ ಮನಸ್ಸು ಬಹಳ ದೊಡ್ಡದು, ಆಯಿತಾ? ನಮಗೆ ಕ್ಷಮೆನೂ ಕೊಡೋಕ್ಕೆ ಗೊತ್ತಾಗುತ್ತೆ, ನಮಗೆ ಮೂಗಿಡ್ದು ನಮಗೆ ದಂಡನೆ ಕೊಡೋಕ್ಕೂ ನಮಗೆ ಗೊತ್ತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಟರಾಜ್ ಸಂಪರ್ಕದಲ್ಲಿದ್ದಾರೆ. ನಟರಾಜನ್, ಕಮಲ್ ಹಾಸನ್ನ ಬಗ್ಗೆ ಇಡೀ ರಾಜ್ಯದಾದ್ಯಂತ ಬಹಳ ದೊಡ್ಡ ಆಕ್ರೋಶ ವ್ಯಕ್ತವಾಯಿತು, ಪ್ರತಿಭಟನೆಗಳು ನಡೀತು. ಇವತ್ತು ಫಿಲಂ ಚೇಂಬರ್ನಲ್ಲಿ ನಡೆದಂತ ಸಭೆ ಸಭೆಯಲ್ಲಿ ಏನೆಲ್ಲ ಆಯ್ತು? ಯಾಕಂದ್ರೆ ಸರ್ಕಾರದಿಂದಲೂ ಕೂಡ ಸಚಿವರು ಪತ್ರ ಬರೆದಿದ್ರು ಫಿಲಂ ಚೇಂಬರ್ಗೆ, ಕ್ಷಮೆ ಕೇಳಲಿಲ್ಲ ಅಂದ್ರೆ ಅವರ ಸಿನಿಮಾ ಬ್ಯಾನ್ ಆಗಬೇಕು ಅಂತ. ಅದರ ಬೆನ್ನಲ್ಲೇ ಫಿಲಂ ಚೇಂಬರ್ ಕೂಡ ತೀರ್ಮಾನ ತಗೊಂಡಿದೆ. ಯಾರೆಲ್ಲ ಇದ್ರು ಸಭೆಯಲ್ಲಿ, ಏನೆಲ್ಲ ಆಯ್ತು?
ಯಶ್ವೇತ, ಮೊನ್ನೆ ನಡೆದಂತ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ನಟ ಕಮಲ್ ಹಾಸನ್ ಒಂದು ಹೇಳಿಕೆಯನ್ನ ನೀಡಿದ್ರು. ಇದರ ಬೆನ್ನಲ್ಲೇ ಎಲ್ಲ ಅಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಇಲ್ಲಿ ಮಾಡ್ಲಾಯಿತು. ಮತ್ತೆ ಇವತ್ತು ಸರ್ಕಾರದಿಂದಲೂ ಕೂಡ ಇವತ್ತು ಒಂದು ಫಿಲ್ಮ್ ಚೇಂಬರ್ಗೆ ಒಂದು ನೋಟಿಸ್ ಅನ್ನ ಕಳಿಸಿದ್ದಾರೆ, ಮನವಿಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾದಂತಹ ಹೇಳಿಕೆ ನೀಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಮನವಿಯನ್ನ ನೀಡಿದ್ದಾರೆ. ಆದ್ರೆ ಇವತ್ತು ಕೂಡ ಕನ್ನಡ ಪರ ಸಂಘಟನೆಗಳಿಂದ ಒಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಎದುರು ಒಂದು ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಕಮಲ್ ಹಾಸನ್ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು. ಏನೇ ಆದ್ರೂ ಈಗ ಬರ್ತಕ್ಕಂತಹ ಅಂದ್ರೆ ಕಮಲ್ ಹಾಸನ್ ಅವರ ಥಗ್ ಲೈಫ್ ಅನ್ನೋ ಚಲನಚಿತ್ರ ಬರ್ತಾ ಇದೆ. ಸೊ ಆ ಚಲನಚಿತ್ರ ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿರೋ ನಿಟ್ಟಿನಲ್ಲಿ ನಾವು ಏನೇ ಆದ್ರೂ ಸಿನಿಮಾ ಬಿಡುಗಡೆ ಮಾಡೋದಿಲ್ಲ, ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋ ಮಾತುಗಳನ್ನು ಕೂಡ ಕನ್ನಡ ಸಂಘ ಕನ್ನಡ ಪರ ಸಂಘಟನೆಗಳು ಹೇಳಿದ್ರು. ಕಮಲ್ ಹಾಸನ್ ಅವರು ಒಂದು ಕ್ಷಮೆಯನ್ನ ಕೇಳಬೇಕು, ಇಲ್ಲ ಆದ್ರೆ ಇಲ್ಲಿ ಒಂದು ದೊಡ್ಡ ಹೋರಾಟವೇ ನಡೆಯುತ್ತೆ. ಯಾಕಂತಂದ್ರೆ ಕನ್ನಡದ ವಿಚಾರವಾಗಿ ಬಂದಾಗ ಈ ರೀತಿಯಾದಂತಹ ಘಟನೆ ನಡೆಯೋದು ಸಹಜ. ಆಮೇಲೆ ಇವತ್ತು ಕೂಡ ಒಂದು ಆ ಚಲನಚಿತ್ರ ಇದೆಲ್ಲ ಆದ ನಂತರ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಮೀಟಿಂಗ್ ಅನ್ನ ಮೀಟಿಂಗ್ ಅನ್ನ ಮಾಡಲಾಯಿತು. ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದಂತಹ ಸಾರಾ ಗೋವಿಂದು ಥಾಮಸ್ ಹಾಗೆ ಆ ಹಿರಿಯ ನಟಿಯಾದಂತಹ ಜಯಮಾಲಾ, ಚೆನ್ನೇಗೌಡರು ಎಲ್ಲರೂ ಕೂಡ ಈ ಮೀಟಿಂಗ್ ಅಲ್ಲಿ ಭಾಗಿಯಾದ್ರು. ಮತ್ತೆ ಈ ಥಗ್ ಲೈಫ್ ಏನ್ ಚಿತ್ರ ವಿತರಕರು ಇದಾರೆ ಅವ್ರನ್ನೂ ಕೂಡ ಇಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕರೆಸಿ ಅವ್ರನ್ನೂ ಕೂಡ ಕರೆದು ಒಂದು ಮೀಟಿಂಗ್ ಅನ್ನ ಮಾಡ್ಲಾಯ್ತು, ಸಭೆಯನ್ನ ಮಾಡ್ಲಾಯ್ತು. ಸೊ ಸಭೆಯಲ್ಲಿ ಎಲ್ಲರೂ ಕೂಡ ಕನ್ನಡದ ವಿಚಾರವಾಗಿ ಈ ರೀತಿ ಆದ್ರೆ ಯಾರು ಕೂಡ ಸುಮ್ನಿರಲ್ಲ, ಹಿರಿಯ ನಟ ಇರ್ಲಿ ಯಾರೇ ನಟ ಯಾರು ಇದ್ರೂ ಕೂಡ ಕನ್ನಡದ ಬಗ್ಗೆ ಈ ರೀತಿಯಾದಂತಹ ಹೇಳಿಕೆ ಕೊಡಬಾರ್ದು, ಆ ಈ ಈ ಮಾತುಗಳನ್ನ ಇಲ್ಲಿ ಸಭೆಯಲ್ಲಿ ಚರ್ಚೆ ಮಾಡ್ಲಾಯ್ತು. ತದನಂತರ ಇಲ್ಲಿ ವಿತರಕರು ಕೂಡ ಇಲ್ಲಿ ಹೇಳ್ತಾರೆ, ಸೊ ಈ ನಾನು ಯಾರು ಕಮಲ್ ಹಾಸನ್ ಅವ್ರನ್ನ ಸಂಪರ್ಕವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಕಮಲ್ ಹಾಸನ್ ಅವರು ನನಗೆ ಸಂಪರ್ಕಕ್ಕೆ ಸಿಕ್ಕ ನಂತರ ನಾನು ಈ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ. ಸೊ ಚರ್ಚೆ ಮಾಡಿದ ನಂತರ ಈ ವಿಚಾರವಾಗಿ ಕನ್ನಡ ಪ ಕನ್ನಡ ಪರ ಸಂಘಟನೆಗಳಿಗಾಗಿರ್ಬೋದು, ಕನ್ನಡ ಚಲನಚಿತ್ರಗಳಿಗಾಗಿರ್ಬೋದು ಈ ರೀತಿಯಾದಂತ ಒಂದು ಹೇಳಿಕೆ ಕೊಟ್ಟಿರೋ ಹಿನ್ನೆಲೆ ಕ್ಷಮೆಯನ್ನ ಯಾಚಿಸಬೇಕು ಅನ್ನೋ ಮಾತನ್ನ ಕೂಡ ಇಲ್ಲಿ ವಿತರಕರು ಹೇಳಿದ್ರು. ಸೊ ಕಂಬ ಕಂಪ್ಲೀಟ್ ಆಗಿ ಇಲ್ಲಿ ನಾವು ಒಂದು ಓವರ್ ಆಲ್ ನೋಡ್ಬೇಕು ಅಂತಂದ್ರೆ ಕಮಲ್ ಹಾಸನ್ ಅವರು ಏನು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಈ ಹೇಳಿಕೆಯ ಬೆನ್ನಲ್ಲಿ ಎಲ್ಲಾ ಕನ್ನಡ ಪರ ಸಂಘಟನೆ ಹಾಗೂ ಚಲನಚಿತ್ರ ವಾಣಿಜ್ಯ ಮಂಡಳಿ ಎಲ್ಲವೂ ಕೂಡ ಎದ್ದು ನಿಂತಿದೆ ಅನ್ನೋದು ನಮ್ಗೆ ಕಂಡು ಬರ್ತಾ ಇದೆ. Shweta.
Yes, thank you Nataraj. Kamal Haasan ಹೇಳಿಕೆಗೆ ಸಿಟಿ ರವಿ ಕಿಡಿಕಾರಿದ್ದಾರೆ. ನಮ್ಮದು ಸಹೋದರ ಭಾಷೆ, ಸಹೋದರ ಭಾಷೆ ಅಂತ ಕರೀರಿ ಬೇಕಿದ್ರೆ, ಎಲ್ಲ ಭಾಷೆಯು ತಾಯಿ ಭಾರತೀಯ ಮಗಳೇ. ಸಿಟಿ ರವಿ ಕೊಟ್ಟಂತ ಪ್ರತಿಕ್ರಿಯೆ ಇದು ಕಮಲ್ ಹಾಸನ್ ಹೇಳಿಕೆಯ ಬಗ್ಗೆ. ಕಮಲ್ ಹಾಸನ್ ಹೇಳಿಕೆಗೆ ಬಹಳ ದೊಡ್ಡ ಆಕ್ರೋಶ ವ್ಯಕ್ತವಾಗ್ತಾ ಇರೋ ಬೆನ್ನಲ್ಲೇ ಫಿಲಂ ಚೇಂಬರ್ನಲ್ಲಿ ಇವತ್ತು ಸಭೆ ನಡೀತು. ಕಮಲ್ ಹಾಸನ್ ಕ್ಷಮೆ ಕೇಳಿದ್ರೆ ಮಾತ್ರ ಇಲ್ಲಿ ಅವರ ಚಿತ್ರಗಳಿಗೆ ಅವಕಾಶ ಇಲ್ಲ ಅಂದ್ರೆ ಕಮಲ್ ಚಿತ್ರಗಳಿಗೆ ರಾಜ್ಯದಲ್ಲಿ ಅವಕಾಶ ಇಲ್ಲ. ಈಗ ಸಿಟಿ ರವಿ ಕೂಡ ಕಮಲ್ ಹಾಸನ್ ಹೇಳಿಕೆಗೆ ಕಿಡಿಕಾರಿದ್ದಾರೆ.
ಹಾಗಾಗಿ ನೀವು ಸಹೋದರ ಭಾಷೆ ಅಂತ ಕರೀರಿ, ಬೇಕಿದ್ರೆ ಅಭಿಮಾನಕ್ಕೆ ಅಕ್ಕ ತಂಗಿ ಅಂತ ಹೇಳಿ. ಆದರೆ ನಮ್ಮ ತಾಯಿ ಯಾರು ಅಂದರೆ ಆ ತಾಯಿ ಭಾರತಿ. ಆ ಬಾ ತಾಯಿ ಭಾರತೀಯ ಮಗಳು ಭುವನೇಶ್ವರಿ. ತಮಿಳು ಕೂಡ ತಾಯಿ ಭಾರತೀಯ ಮಗಳೇ, ಮಲಯಾಳಿಯೂ ಕೂಡ ತಾಯಿ ಭಾರತೀಯ ಮಗಳೇ. ತಾಯಿಯ ಭಾರತೀಯ ಅಸ್ಮಿತೆಯ ಜೊತೆಗೆ ನಮ್ಮೆಲ್ಲರ ಅಸ್ಮಿತೆಯೂ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಸಿಂಧಿ ಭಾಷೆ ಸಿಂಧನಲ್ಲಿ ಉಳ್ಕೊಂಡಿಲ್ಲ. ಕಾಶ್ಮೀರದ ಶಾರದಾ ಲಿಪಿ ಅಪಾಯದ ಸ್ಥಿತಿಲಿದೆ. ಯಾಕೆಂದರೆ ಮತೀಯ ಆಕ್ರಮಣ. ನಾವು ನಾವು ಕಚ್ಚಾಡಿ ಮತೀಯ ಆಕ್ರಮಣಕಾರರಿಗೆ ರೆಡ್ ಕಾರ್ಪೆಟ್ ಕೊಡೋದು, ಹಾಸು ಕೊಡೋದು ಬೇಡ. ಹಾಗಾಗಿ ನಾವು ಸಹೋದರ ಭಾಷೆ, ಆ ಸಹೋದರ ಭಾಷೆಯಾಗಿ ಪರಸ್ಪರರನ್ನು ಗೌರವಿಸೋಣ. ಹಾಗಾಗಿ ನೀವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.